ಸ್ನೇಹಿತರೆ, ನಿಮ್ಮೆಲ್ರಿಗೂ ನಿಮ್ಮ ಚಾನಲ್ Bhuvi Kannada Vlogsಗೆ ಸ್ವಾಗತ. ಏನು ಮಾಡ್ತಾ ಇದ್ದೀರಾ?
The very very famous trending ಬೆಳ್ಳುಳ್ಳಿ ಕಬಾಬ್.
ಬೆಳ್ಳುಳ್ಳಿ ಕಬಾಬ್ ಮಾಡ್ತಾ ಇದ್ದೀರಾ?
ಹಾಂ.
ನೋಡೋಣ, ಇವತ್ತು ಬೆಳ್ಳುಳ್ಳಿ ಕಬಾಬ್ ಮಾಡ್ತಾ ಇದ್ದೀವಿ. ಎಷ್ಟು ಚೆನ್ನಾಗಿರುತ್ತೆ, ಹೆಂಗಿರುತ್ತೆ, ಏನೇನು ಅಂತ ನೋಡೋಣ ನಾವು. ನೋಡೋಣ.
ಅಂಕಲ್ ಹೆಂಗೆ ಹೇಳಿದಾರೋ ನಮ್ಮ ಚಂದ್ರು ಅಂಕಲ್ಲು, ಸೇಮ್ ಹಾಗೆ ಮಾಡಕ್ಕೆ ಟ್ರೈ ಮಾಡ್ತೀನಿ.
ಹ್ಞೂ ಹಾಂ
ಸೊ ಇಂಗ್ರೀಡಿಯೆಂಟ್ಸು ತೋರಿಸ್ತೀನಿ ಒಂದ್ಸಲ ಏನೇನು ಹಾಕ್ತಾ ಇದೀವಿ ಅಂತ.
ಹ್ಞೂ
ಈಗ ಬೆಳ್ಳುಳ್ಳಿ ಬಿಡಿಸ್ಕೊಂಡಿದ್ದೀನಿ, ಕರ್ಬೇವಿನ ಸೊಪ್ಪು.
ಹಾಂ ಹಾಂ
ಅಂಕಲ್ ಹೇಳಿದ್ದಾರೆ ಬೆಳ್ಳುಳ್ಳಿ ಜೀರ್ಣಶಕ್ತಿಗೆ ಒಳ್ಳೇದಂತೆ, ಆಮೇಲೆ ಕರಿಬೇವು ಕಣ್ಣಿಗೆ ಒಳ್ಳೇದಂತೆ.
ಹ್ಞೂ ಓಕೆ. ಬಾಯಿಗೆ ಯಾವುದು ಒಳ್ಳೆಯದು? ಬಾಯಿಗೆ ಯಾವುದು ಒಳ್ಳೆಯದು?
ಇವಾಗ ಮಾಡ್ತಾ ಇರೋ ಕಬಾಬ್ ಬಾಯಿಗೆ ಒಳ್ಳೇದು, ರುಚಿಗೆ.
ಬಾಯಿಗೆ ಒಳ್ಳೆಯದು.
ಹಾಂ,
ಸೊ ಬೆಳ್ಳುಳ್ಳಿ ಕಬಾಬ್ ಮಾಡೋಣ, ತಿನ್ನೋಣ.
ಮಸ್ತ್ ರಸ್ಕ್ ರಸ್ಕ್ ಥರ ಇರಬೇಕು.
ತಿಂತಾಯಿದ್ರೆ ಏನಂತ ಇರ್ಬೇಕು ಹೇಳಿ? ಅಲ್ಲ, one more one more
One more one more ಅಂತಿರ್ಬೇಕು ನೀವು.
ಅಂತ ಇರ್ತೀವಲ್ವ, ನೋಡೋಣ.
ಹಾಂ,
ಸ್ಟಾರ್ಟ್ ಮಾಡಿ. ಬೆಳ್ಳುಳ್ಳಿ ಕಬಾಬ್ ಮಾಡೋದಕ್ಕೆ ಏನೇನು ಇಂಗ್ರೀಡಿಯೆಂಟ್ಸು, ಏನು ಮಾಡ್ತಾಯಿದ್ದೀರಾ?
ಶುಂಠಿ ಬೆಳ್ಳುಳ್ಳಿ, ಕರಿಬೇವು, ಹಸಿಮೆಣ್ಸಿನ್ಕಾಯಿ ಖಾರಕ್ಕೆ, ಚಕ್ಕೆ ಲವಂಗ, ಇದನ್ನೆಲ್ಲ ರುಬ್ಬಿಕೊಂಡು ಬರಬೇಕು.
ಓಕೆ. ಕರಿಬೇವು, ಹಸಿಮೆಣ್ಸಿನ್ಕಾಯಿ. ಇದನ್ನೇನು ಮಾಡಬೇಕು? ರುಬ್ಬಿಕೊಂಡು ಬರಬೇಕಾ?
ಹಾಂ, ರಾಹುಲ ರಾಹುಲ ಅಲ್ಲ ಇದು ರಾಹುಲಿ.
ಎಲ್ಲಿ ರಾಹುಲ? ರಾಹುಲ ಇಲ್ಲಿ ಮುಖ ತೋರಿಸು ರಾಹುಲಿ.
ಸ್ವಲ್ಪ ರುಬ್ಬಿ ಕೊಡಮ್ಮ ರಾಹುಲಿ.
ಈ ರಾಹುಲಿ ಇದನ್ನು ರುಬ್ಬಿ ಕೊಡುತ್ತದೆ.
ಹಾಂ,
ಮಿಕ್ಸಿಗೆ ಹಾಕಿ ರಪ್ಪ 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 ಅಂತ ರುಬ್ಬಿ, ರುಬ್ಬಿದ ಮೇಲೆ
ರುಬ್ಬಿದ್ಮೇಲೆ ಚಿಕನ್ಗೆ ಹಾಕಿ ಮಿಕ್ಸ್ ಮಾಡಿ ಎಣ್ಣೆಯಲ್ಲಿ
ತೇಲಿ ಬಿಡುವುದು.
ತೇಲಿಸ್ಬೇಕು, ರಸ್ಕ್ ಥರ ಆಗಬೇಕು.
ತೇಲಿಸುವುದು. Rusk Rusk,
Rusk.
ಎಲ್ಲಿ
ಚಟಾಪಟ ಚಟಾಪಟ. One more one more
Rahul?
One more one more ಅನ್ಬೇಕು ಎಲ್ಲರೂ. ಹಂಗೆ ಮಾಡ್ತೀವಿ ಇವಾಗ.
ಏನು ಮಾಡ್ತೀರಾ ಇನ್ನೊಂದ್ಸರಿ ಹೇಳಿ.
ಬೆಳ್ಳುಳ್ಳಿ ಕಬಾಬ್ ಮಾಡುವ ವಿಧಾನ.
one more one more.
More one more ಅನ್ಬೇಕು ನೀವು.
ಅವರು 1.5 kgಗೆ 3 ಸ್ಪೂನ್ ಹಾಕ್ಕೊಂಡಿದ್ರು.
ಎನ್ನ
ಏನಿದು ಕಾರ್ನ್ಫ್ಲೋರು, ಜೋಳದ ಹಿಟ್ಟು ಕನ್ನಡದಲ್ಲಿ.
ಜೋಳದ ಹಿಟ್ಟು. ಹಾಂ
ನಾನು 1.5 ಸ್ಪೂನ್ ಹಾಕ್ಕೊಂಡಿದ್ದೀನಿ, ಆಯಿತಾ?
ಹ್ಞೂ ರುಚಿಗೆ ತಕ್ಕಂತೆ ಉಪ್ಪ,
ಉಪ್ಪಲ್ಲ ಇದು, ಅಕ್ಕಿ ಹಿಟ್ಟು, ಗರಿ ಗರಿ ಬರೋಕ್ಕೆ
ಅಕ್ಕಿ ಹಿಟ್ಟು. ಗರಿ ಗರಿ ಬರುವಲು ಅಕ್ಕಿ ಹಿಟ್ಟನ್ನು ಹಾಕುತ್ತಿದ್ದಾರೆ.
ಅಕ್ಕಿ ಹಿಟ್ಟು. ಆಮೇಲೆ ಒಂದು ಹಾಫ್ ಸ್ಪೂನ್ ಮೈದಾ.
ಮೈದಾ ಹಿಟ್ಟು, ಮೈದಾ ಹಾಫ್ ಸ್ಪೂನು ಮೈದಾ ಹಿಟ್ಟು.
ಓಕೆ, ಒಂದು ಹಾಫ್ ಸ್ಪೂನ್ ಮೈದಾ,
ಓಕೆ. ಅರಿಶಿಣ.
ಸ್ವಲ್ಪ ಅರಿಶಿನ,
ಅರಿಶಿಣ ಎಷ್ಟು ಹಾಕಬೇಕು ಅಂತ ಏನಿಲ್ಲ, ನಿಮ್ಗೆ ಎಷ್ಟು ಬೇಕೋ ಅಷ್ಟು ಹಾಕೊಳ್ಳಿ
ನಿಮ್ಗೆ ಎಷ್ಟು ಬೇಕೋ ಅಷ್ಟು ಹಾಕ್ಕೊಳ್ಳಿ ಕಲರ್ಗೆ.
ಕಲ್ಲರ್ಗೆ. ಹಿಂಗೆ ಮಾಡಿದ್ರೆ ನೀವೆಲ್ಲ ಬೆಳ್ಳುಳ್ಳಿ ಕಬಾಬ್ಗಳು ಮಾಡ್ಕೊಂಡೋದ್ರೆ ತೇಜು ಅವರು ಡಮಾರ ಆಯ್ತಾರೆ. ತೇಜು ಕಬಾಬ್ ಪೌಡ್ರು.
ಸ್ವಲ್ಪ ಕಡಲೆ ಹಿಟ್ಟು, ಜಾಸ್ತಿ ಹಾಕ್ಬಿಡಿ, ಆಮೇಲೆ ಬಜ್ಜಿ ಥರ ಆಗ್ಬಿಡುತ್ತೆ.
ಸ್ವಲ್ಪ ಕಡಲೆ ಹಿಟ್ಟನ್ನು ಹಾಕಿ. ಓಕೆ.
ಆಮೇಲೆ ಸ್ವಲ್ಪ ಕಸೂರಿ ಮೇಥಿ,
ಕಸ್ತೂರಿ ಮೇಥಿ ನಿಮ್ಗೆ ಎಷ್ಟು ಬೇಕೋ ಅಷ್ಟು ಸ್ವಲ್ಪ ಹಾಕಿ.
ಸ್ವಲ್ಪ.
ನಂತರ
ನಂತರ
ಉಪ್ಪು, ರುಚಿಗೆ ತಕ್ಕಷ್ಟು ಉಪ್ಪು
ರುಚಿಗೆ ತಕ್ಕಷ್ಟು ಉಪ್ಪು. ಆಮೇಲೆ ಬೇಕಾದ್ರೆ ಒಂಚೂರು ಟೇಸ್ಟ್ ಮಾಡಿಕೊಂಡು.
ಹಾಕೊಬೋದು.
ಸ್ವಲ್ಪ ಆಯಿಲ್ ಹಾಕಿ,
ಸ್ವಲ್ಪ ಆಯಿಲು.
ನಂತರ
ನಂತರ ನಾವು ಮಿಕ್ಸಿಲಿ ಆವಾಗಲೇ ರುಬ್ಕೊಂಡ್ವಲ್ಲ
ಅದನ್ನು ಹಾಕಿ ಚೆನ್ನಾಗಿ ಮಿಕ್ಸ್ ಮಾಡ್ಕೊಳ್ಬೇಕು.
ಬೆಳ್ಳುಳ್ಳಿ ಮಿಶ್ರಣ.
ಇದೇ ಇವತ್ತಿನ ಸ್ಪೆಷಲ್ಲು ಬೆಳ್ಳುಳ್ಳಿ ಮಿಶ್ರಣ. ಈ ಮಿಶ್ರಣವನ್ನು ಇದಕ್ಕೆ ಹಾಕಿ ಚೆನ್ನಾಗಿ ಕಲಸಿರಿ. ನೀವು ಹಿಂಗೆ ಮಾಡ್ಕೊಂಡು ಮಾಡ್ಕೊಂಡು ಹೋಗ್ತಾ ಇದ್ರೆ ತೇಜು ಕಬಾಬ್ ಮಸಾಲ, ತೇಜು ಕಬಾಬ್ ಪೌಡ್ರೆಲ್ಲ ಹೋಯ್ತಾರೆ ಮನೆಗೆ. ಇವಾಗ ಇದನ್ನು
ಇದು ನ್ಯಾಚುರಲ್ಲು, ಯಾವ ಪೌಡ್ರು ಇಲ್ಲ, ಏನೂ ಇಲ್ಲ, ಎಲ್ಲ ಮನೇಲಿರೋ ಇಂಗ್ರೀಡಿಯೆಂಟ್ಸು. ಅಂಕಲ್ ಹೇಳಿರೋ ಥರ.
ಸೂಪರ್ ಸೂಪರ್ ನೋಡಿ, ಚೆನ್ನಾಗಿ ಕಲಸಿಕೊಂಡಿದ್ದಾರೆ. ಇವಾಗ ಇದು ಚೆನ್ನಾಗಿ ಕಲಸ್ಕೊಳ್ಳೋಕೆ ಪೀಸ್ ಹಾಕ್ಬಿಟ್ಟು ಮಿಕ್ಸ್ ಮಾಡೋದಾ?
ಇದಕ್ಕೆ ಒಂದು ಸ್ವಲ್ಪ ಬೇಕಂದರೆ ಮೊಟ್ಟೆ ಹಾಕೋಬೋದು, ಬೇಕಂದರೆ, ಇಲ್ಲ ಅಂದರೆ ಓಕೆ, that's okay.
ಹ್ಞೂ ಹ್ಞೂ ನೀವು ವೆಜಿಟೇರಿಯನ್ ಆದರೆ ಮೊಟ್ಟೆನ ಹಾಕೋದು ಬೇಡ.
ಮಾಡ್ತಾ ಇರೋದೇ ನಾನ್ ವೆಜ್ ಕಬಾಬು.
ಹ್ಞೂ
ಓಕೆ, ಇದಕ್ಕೆ ಪೀಸ್ ಹಾಕೋಣ.
ಹ್ಞೂ ಇವಾಗ
ಈಗ ಚೆನ್ನಾಗಿ ಮಿಕ್ಸ್ ಆಗಿದೆ ನೋಡಿ, ಕಲರ್ ನೋಡಿ, ಕಲರ್
ಕಲರ್ ಹಸಿರು ಕಲರು.
ಹಸಿರು ಕಲರ್. ಈಗ ಇದಕ್ಕೆ ಚಿಕನ್ ಹಾಕೋಣ.
ಪೀಸುಗಳನ್ನು ಎತ್ತಿ ಎತ್ತಿ ಹಾಕಿ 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 ಹಾಕಿ. ನಿಮ್ಗೆ ಎಷ್ಟು ಬೇಕೋ ಅಷ್ಟು ಹಾಕೊಳ್ಳಿ, ಮಾಡ್ಕೊಳ್ಳಿ, ತಿನ್ಕೊಳ್ಳಿ. ಒನ್ ಮೋರ್ ಒನ್ ಮೋರ್ ಅಂತ ಇರಿ. ಮನೇಲಿ ಮಾಡ್ಕೊಡೋರು ಇದ್ದರೆ, ಮನೇಲಿ ಮಾಡ್ಕೊಡೋರು ಇಲ್ಲ ಅಂದರೆ ಒನ್ ಮೋರ್ ಅಂದರೂ ಯಾರೂ ತಂದ್ಕೊಡಲ್ಲ.
ಚೆನ್ನಾಗಿ ಮಿಕ್ಸ್ ಮಾಡಿ.
ಚೆನ್ನಾಗಿ ಮಿಕ್ಸ್ ಮಾಡಿ, ಚೆನ್ನಾಗಿ ಕಲೀಸಿ. ಕಲಸಿದಾದ್ಮೇಲೆ
ಸ್ವಲ್ಪ ಹೊತ್ತು ನೆನೆಯಲು ಬಿಡಿ.
ಆಮೇಲೆ
ಆಮೇಲೇನು ಚಟಾಪಟ ಚಟಾಪಟ.
ಅಲ್ಲ ಫ್ರೀಝರಲ್ಲಿ ಇಡ್ತೀರಾ?
ಫ್ರೀಝರಲ್ಲಿ ಏನು ಇಡಲ್ಲ, ಒಂದು ಹಾಫ್ ಆನ್ ಅವರ್ ಮ್ಯಾರಿನೇಷನ್ ಮಾಡಬೇಕಷ್ಟೆ
ಹಾಂ, ಅಷ್ಟೇ. ಇವಾಗ ಇದನ್ನು ಸ್ವಲ್ಪ ಹೊತ್ತು ಕಲಸಿದ್ದಲ್ಲ ಆದಮೇಲೆ ಹಂಗಂಗೆ ಇಟ್ಬಿಡ್ತೀರ.
ಅಷ್ಟೆ.
ಹಂಗಂಗೆ ಇಟ್ಟಾದ್ಮೇಲೆ ತೊಗೊಂಡು ಚಟಾಪಟ ಅಂತ ಹಾಕ್ತಾ ಇರೋದು, ಪಟ ಪಟ ಅಂತ ತಿಂತಾ ಇರೋದು, ಒನ್ ಮೋರ್ ಒನ್ ಮೋರ್ ಅಂತ ಇರೋದು.
One more one more rusk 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 ಥರ ಇರುತ್ತಂತ ನಮ್ಮ ಅಂಕಲ್ ಹೇಳಿದ್ದಾರೆ, ಗೊತ್ತಿಲ್ಲ, ಕಾದು ನೋಡಿ.
ರಸ್ಕ್ ಆಗುತ್ತೋ ರಿಸ್ಕ್ ಆಗುತ್ತೋ ಕಾದು ನೋಡಿ. ಓಕೆ ನೋಡಿ, ಎಣ್ಣೆ ಚಟಪಟ ಚಟಪಟ ಕಾದಿದೆ. ಒಂದ್ಸರಿ ಎಣ್ಣೆ ತೋರಿಸಿ, ಚಟಪಟ ಅಂತ ಇದೆಯಾ ಅಂತ.
ಎಣ್ಣೆ ತೋರಿಸ್ಲಾ?
ಹಾಂ, ಎಣ್ಣೆ ತೋರಿಸಿ ನೋಡಿ. ಹಿಂಗೆ ಎಣ್ಣೆ ಚಟಪಟ ಚಟಪಟ ಅನ್ಬೇಕು. ಅವಾಗ ನೀವು ಕಲ್ಸ್ಕೊಂಡಿರೋಂಥ ಬೆಳ್ಳುಳ್ಳಿ ಕಬಾಬ್ದು ಪೀಸ್ಗಳನ್ನ ತಗೊಂಡು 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 ಅದ್ರೊಳಗೆ ಹಾಕ್ತಾಯಿದ್ರೆ ಚಟಪಟ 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 ಅಂತ ಅಂತ ಇರಬೇಕು. ಒಂದೊಂದನ್ನೇ ತೊಗೊಂಡು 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 ಬಿಡ್ತಾ ಇರಬೇಕು. ಬಿಟ್ಟ ಮೇಲೆ ಅದನ್ನ ಹಾಕ್ಕೊಂಡು ತಿನ್ಕೊಬೇಕು. ರಾಹುಲ, ಏ ರಾಹುಲ್,
ಅದಕ್ಕೆ ನಮ್ಮ ಅಂಕಲ್ ಹೇಳೋದು ಚಟಾಪಟ ಅಂತ.
ಏನು ಮಾಡಬೇಕು?
ಹಾಕಿದ್ಮೇಲೆ ಒಂದೆರಡು ನಿಮಿಷ ಅಲಾರ್ಸ್ ಏನು ಮಾಡಬಾರ್ದು, ಹಂಗೆ ಬಿಡಬೇಕು.
ಅದನ್ನ ಎಣ್ಣೆಗೆ ಹಾಕಿದ್ಮೇಲೆ ಏನು ಅಳ್ಳಾಡ್ಸೋಕೋಬೇಡಿ, ಸುಮ್ಕಿದ್ಬಿಡಿ.
ಆಮೇಲೆ ತಿರ್ಗಿಸ್ಕೋಬೇಕು.
ಚಟಪಟ ಚಟಪಟ ಅಂತ ಸೌಂಡ್ ಬರ್ತಾ ಇದೆಯಾ, ಬೇಯ್ತಾ ಇದೆ ಅಂತ ಅರ್ಥ. ಒಂದು ಸ್ವಲ್ಪ ಹೊತ್ತು ಬೇಯ್ದಾದ್ಮೇಲೆ ಅದನ್ನ ಎತ್ಕೊಂಡು ಎತ್ಬಿಟ್ಟು
ಎತ್ಬಿಡ್ಬೇಕು, ಎತ್ಬಿಟ್ಟು ಇಡಬೇಕು, ತೆಗ್ದು ಬಿಡಬೇಕು. ತೆಗೆದ್ಬಿಟ್ಟು ಮತ್ತೆ ಒಂದ್ 2 ನಿಮಿಷ ಆದ್ಮೇಲೆ ಆಗ್ಬೇಕು. ಯಾಕೆ ಹೇಳಿ?
ನೋಡಿ ಯಾಕೆ ನೋಡಿ, ಇವಾಗ ಇದು ಅರ್ಧಂಬರ್ಧ ಬೇಯ್ದಿದ ತಕ್ಷಣ ಎತ್ಕೊಂಡ್ಬಿಡ್ಬೇಕು.
ರಸ್ಕು ರಸ್ಕು ಅನ್ನಂಗೆ ಬರುತ್ತೆ.
ಇದನ್ನ ಎತ್ಕೊಂಡು ಆಚೆ ಕಡೆ ತಗೊಂಡು ಇಲ್ಲಿ ಹಾಕೊಬೇಕು.
ಹ್ಮ್ ಹ್ಮ್
ಇಲ್ಲಿ ಹಾಕೊಂಡಾಗಿ ಸ್ವಲ್ಪ ಹೊತ್ತಾದ್ಮೇಲೆ ಮತ್ತೆ ಅದನ್ನೇ ಎತ್ತಿ ಇದ್ರೊಳಗೆ ಹಾಕಿದರೆ ನಿಮಗೆ ರಸ್ಕು ರಸ್ಕಾಗಿರುವ ಕಬಾಬು ರೆಡಿ ಆಗುತ್ತೆ.
ಹ್ಮ್ ಹ್ಮ್
ನೋಡ್ತಾ ಇರಿ.
ಅಲ್ಲಿ ಸ್ವಲ್ಪ ಹಾಕ್ಬಿಟ್ಟು
ಅಲ್ಲಾಡ್ಸ್ ಹಾಕಿದ್ಮೇಲೆ ಏನು ಮುಟ್ಟಕ್ಕೆ ಹೋಗ್ಬಾರ್ದು, ಅಂಕಲ್ ಹೇಳ್ದಂಗೆ. ನೋಡಿ, ಆಮೇಲೆ ಎತ್ತಿದ್ರೆ ಎಲ್ಲಾದ್ರೂ ಬಿಟ್ಕೊಂಡಿದ್ಯಾ?
ಬಿಟ್ಕೊಂಡಿಲ್ಲ.
ಎಲ್ಲಾದ್ರೂ ಚೂರ್ ಚೂರ್ ಆಗಿದ್ಯಾ?
ನಿಧಾನಕ್ಕೆ ಅಲ್ಲಾಡ್ಸಿ ನೀವು, ನನ್ನ ಕೈಗೆ ಸಿಡಿತಾ ಐತೆ ಅದು.
ನೋಡಿ ಹೆಂಗೆ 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 ರಸ್ಕ್.
ಹ್ಞೂ ಹ್ಞೂ ರಸ್ಕು ರಸ್ಕು ಥರ ನಾಟಿ ಸ್ಟೈಲ್ ಕಬಾಬು ನೋಡಿ ಯಾವ ಥರ. ಒಂದು ಪೀಸ್ ತೋರಿಸಿ, ಒಂದು ಪೀಸ್ ತೋರಿಸಿ, ಎತ್ತು ತೋರಿಸಿ, ಎತ್ತು ತೋರಿಸಿ.
ನೋಡಿ ಕಲರ್ ನೋಡಿ, ಕಲರ್ ನೋಡಿ
ನೋಡಿ ಹೆಂಗಿದೆ. ಹಬ್ಬ. ಇವಾಗ ಅರ್ಧಂಬರ್ಧ ಬೆಂದಿದ್ಯಾ?
ಬೆಂದಿದೆ. ಇನ್ನೊಂದು 2 ನಿಮಿಷ ಆದ್ಮೇಲೆ ತೆಗೆದು ಬಿಡ್ತೀನಿ, ಮತ್ತೆ ಹಾಕ್ತೀನಿ ಹರ್ಕೊಂಡಾದ್ಮೇಲೆ. ಅವ್ರು ಹೇಳಿ
ಹಾಂ ನೋಡಿ ಇವಾಗ ಸಖತ್ತಾಗಿ ಬೆಂದ್ಕೊಂಡಿದೆ ಅರ್ಧಂಬರ್ಧ.
ನೋಡಿ, ಇದೊಂದು ಸ್ವಲ್ಪ ಅರ್ಧಂಬರ್ಧ ಬೆಂದಿದೆ.
ಇದನ್ನು ಎತ್ಬಿಡು.
ಇದನ್ನ ಎತ್ಬಿಟ್ಟು ಅಂಕಲ್ ಹೇಳಿರೋ ಥರ ಹಾಕೊಂಬಿಡೋಣ, ಸೈಡ್ಗೆ ಹಾಕೊಂಬಿಡೋಣ.
ಅಂಕಲ್ ಹೇಳಿದ್ರಲ್ಲ ಸೈಡ್ಗೆ ಹಾಕೊಂಡು ಆಮೇಲೆ ಮತ್ತೆ ಇನ್ನೊಂದು ಸ್ವಲ್ಪ ಹೊತ್ತು ಬಿಟ್ಕೊಂಡು
ಇನ್ನೊಂದು ಸ್ವಲ್ಪ ಹೊತ್ತು ಬಿಟ್ಕೊಂಡು ಫ್ರೈ ಮಾಡೋಣ ಚೆನ್ನಾಗಿ.
ಮತ್ತೆ ಎಣ್ಣೆ ಹಾಕು.
ಮತ್ತೆ ಫ್ರೈ ಮಾಡೋಣ. ಸೊ ಇದೆ ಮತ್ತೆ ಇದನ್ನು ಎತ್ಬಿಟ್ಟು ಹಾಕ್ತೀರಲ್ವಾ?
ಹೌದು,
ಸರಿ, ಓಕೆ. ನೋಡಿ ಮೊದಲನೇ ರೌಂಡಲ್ಲಿ ಅರ್ಧಂಬರ್ಧ ಬೇಯಿಸ್ಕೊಂಡಿರಂತ ಈ ಬೆಳ್ಳುಳ್ಳಿ ಕಬಾಬ್ನ ಇಟ್ಕೊಂಡಿದ್ದಾರೆ. ಇವಾಗ ಏನು ಮಾಡ್ತೀರಾ?
ಈಗ ಸೆಕೆಂಡ್ ರೌಂಡ್ ಫ್ರೈ ಮಾಡ್ತೀನಿ.
ನಿಧಾನಕ್ಕೆ ಹಾಕಿ. ನೀವು ಹಾಕ್ತಾ ಇರೋದು ನೋಡಿದ್ರೆ ನಮ್ಮ ಮೇಲೆ ಸಿಡಿಯಂಗೈತೆ.
ನೋಡಿ ನೋಡಿ ನೋಡಿ, ನೀರು ನೋಡಿ ಹೆಂಗ್ ಬಿಡ್ತಾ ಇದೆ.
ನೀರು ಹಿಂಗೆ ಬಿಡಬೇಕು, ರಬ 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 ಅಂತ ಬಿಡಬೇಕು. ಇರಬರ ನೀರೆಲ್ಲ ಅಲ್ಲೇ ಬಿಡಬೇಕು. ಓಹೋ ಓಹೋ, ಸಿಡಿಪಿಟಿ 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 ಅಂತ ಇದೆ.
ಅಂಕಲ್ ಹೇಳ್ದಂಗೆ ಚಟಪಟ ಚಟಪಟ.
ಇಲ್ಲೆಲ್ಲ ಸಿಡಿತಾ ಇದೆ ಗಾಯ್ಸ್. ನೋಡಿ ಹಿಂಗೆ ಮಾಡಿದ್ರೆ ಕಬಾಬ್ನ ಮಾಡ್ಕೊಬೇಕು, ತಿನ್ಕೊಬೇಕು, ಒನ್ ಮೋರ್ ಒನ್ ಮೋರ್ ಅಂತಿರ್ಬೇಕು.
One more one more.
ನೋಡಿ ಸೆಕೆಂಡ್ ಟೈಮ್ ಹಾಕಿದ್ವಿ. ನೀರು ನೋಡಿ ಹೆಂಗೆ ಬಿಡ್ತಾ ಇದೆ, ಹೆಂಗೆ ಬಿಡ್ತಾ ಇದೆ, ಹೆಂಗೆ ಬಿಡ್ತಾ ಇದೆ. ಈ ಥರ ನೀರು ಬಿಟ್ಟಿದ್ದು ಎಲ್ಲೂ ನೋಡಿರಲಿಲ್ಲ, ಇದೇ ಫಸ್ಟು. ಬೋರ್ವೆಲ್ಲಲ್ಲಿ ನೀರು ಬರ್ತಾರೆ ಬರ್ತಾ ಇದೆ. ತೆಗಿಬೇಕಾದ್ರೆ ಹೇಳಿ.
ಓಕೆ
ನೋಡಿ ಇವಾಗ ಚೆನ್ನಾಗಿ ಬೆಂದ್ಕೊಂಡಿದೆ, ಎಣ್ಣೆ ಎಲ್ಲ ಚೆನ್ನಾಗಿ ನೀರೆಲ್ಲ ಚೆನ್ನಾಗಿ ಬಿಟ್ಕೊಂಡಿದೆ. ಇವಾಗ ಎತ್ಬಿಟ್ಟು ಅದನ್ನ ಹಾಕುವಂಥ ಸಮಯ.
ನೋಡಿ,
ಅಯ್ಯಯ್ಯೋ ಏನಿದು ಒಳ್ಳೆ ರಸ್ಕಣ್ಣಂಗೆ ಕಾಣ್ತಾ ಐತಲ್ಲ, ಕಬಾಬೇ ಅನಿಸ್ತಾ ಇಲ್ಲ ಇದು.
ರಸ್ಕು ರಸ್ಕು
ರಸ್ಕು ರಸ್ಕು original colour, ಯಾವುದೇ ಕಲರ್ ಇಲ್ದಂಗೆ ನಮ್ಮ ಚಂದ್ರಣ್ಣ ಹೇಳ್ಕೊಟ್ರು.
ಕಲರ್ ನೋಡಿ, ಕಲರ್ ಎಲ್ಲ natural original colour.
ಇಡೀ ಕರ್ನಾಟಕ, ಇಡೀ ಇಂಡಿಯಾ, ಇಡೀ ದೇಶ ಮಾಡ್ಕೊತಾ ಇದೆ, ಪ್ರಪಂಚಾದ್ಯಂತ ಮಾಡ್ತಾ ಇದ್ದಾರೆ. ಯಾವುದೇ ಕಲರ್ ಇಲ್ದಂಗೆ, ಆರ್ಟಿಫಿಷಿಯಲ್ ಕಲರ್ಸ್ ಇಲ್ದಂಗೆ ನ್ಯಾಚುರಲ್ ಕಬಾಬ್ ಹಾಕೊಳ್ಳಿ, ತಿನ್ಕೊಳ್ಳಿ, ಒನ್ ಮೋರ್ ಒನ್ ಮೋರ್ ಅಂತ ಬಡ್ಕೊಳ್ಳಿ. ಕಲರ್ ಇಲ್ರಿ. ಇಷ್ಟು ದಿವಸ ಕಬಾಬ್ ಪೌಡರ್ ಇಲ್ದಂಗೆ ಕಬಾಬೇ ಮಾಡೋಕ್ಕಾಗ್ತಿರ್ಲಿಲ್ಲ, ಎಲ್ಲಿಂದ ಹೇಳ್ಕೊಟ್ರಿರು? ಹಾಂ
ಅದೇ
ಸೂಪರಾಗಿ ಮಾಡೋರು. ನಮ್ಮ ಚಂದ್ರಣ್ಣ ಮುಂಚೆ ಬರಬೇಕಾಗಿತ್ತು, ಲೇಟಾಗಿ ಬಂದ್ಬಿಟ್ರು ಸ್ವಲ್ಪ.
ಅವ್ರು ಮುಂಚೆ ಹಾಕಿದ್ದಾರೆ, ನಾವುಗಳು ನೋಡಿಲ್ಲ ಅಷ್ಟೇ.
ಓಕೆ ಡನ್. ಇವಾಗ ಒಂದು ಟೇಸ್ಟ್ ಮಾಡೋಣ
ಟೇಸ್ಟ್
ಸ್ನೇಹಿತರೆ. ನೋಡ್ರಿ ಇದು ಬೆಳ್ಳುಳ್ಳಿ ಕಬಾಬು. ಒಬ್ಬೊಬ್ಬೊಬ್ಬ ಏನ್ರಿ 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 ನೋಡಿ ಹೆಂಗಿದೆ ಅಂತ. ತಿಂತೀನಿ, ತಿನ್ಬಿಟ್ಟು ಹೇಳ್ತೀನಿ ಟೇಸ್ಟ್ ಹೆಂಗಿದೆ ಅಂತ. ಚಂದ್ರಣ್ಣ ಈ ಥರ ಕಬಾಬ್ ಎಲ್ಲೂ ತಿಂದಿಲ್ಲ ಬಿಡಿ. ನೋಡಿ
ಹೌದಾ? ರಸ್ಕ್ ರಸ್ಕ್ ನೋಡಿ, ಜ್ಯೂಸಿ ಜ್ಯೂಸಿ.
ನೋಡಿ ರಸ್ಕು ಜ್ಯೂಸಿ ಬೇಕಾ?
ಹಾಂ, ಜ್ಯೂಸಿ ಜ್ಯೂಸಿ.
ನೋಡಿ ಹೆಂಗಿದೆ ಜ್ಯೂಸಿ. ಅಬ್ಬಬ್ಬಬ್ಬ ರಸ್ಕು ಜ್ಯೂಸಿ ಎಲ್ಲ ಇದೆ.
ಎಸ್.
ನೀವು ನಿಮ್ಮಲ್ಲಿ ಮಾಡ್ಕೊಳ್ಳಿ, ನೋಡ್ಕೊಳ್ಳಿ, ತಿನ್ಕೊಳ್ಳಿ, ಒನ್ ಮೋರ್ ಒನ್ ಮೋರ್ ಅಂತ ಬಡ್ಕೊಳ್ಳಿ. ಜೈ ಪುನೀತ್ ರಾಜ್ಕುಮಾರ್.
ಆಹಾ, ಒನ್ ಮೋರ್ ಒನ್ ಮೋರ್ ಅನ್ಬೇಕು ನೀವು.